Hi friends, welcome back to Mani Shreyas Vlogs Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ದಿನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡಲಿದ್ದೇನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರು ಹೇಗೆ ಭೂಮಿಗೆ ಬಂದರು ಎಂಬುದು ಎಲ್ಲರಿಗೂ ಒಂದು ಕುತೂಹಲಕಾರಿ ವಿಷಯವೆಂದೇ ಹೇಳಬಹುದು. ಬನ್ನಿ, ಇವಾಗ ರಾಯರು ಹೇಗೆ ಭೂಮಿಗೆ ಬಂದರೆಂದು ತಿಳಿದುಕೊಳ್ಳೋಣ. ಶಂಕುಕರ್ಣ ಎಂಬುವರು ಇರುತ್ತಾರೆ. ಇವರು ಇವರನ್ನು ದೇವರೆಂದೇ ಸಹ ಪರಿಗಣಿಸಬಹುದು. ಇವರು ಬ್ರಹ್ಮನಿಗೆ ಪೂಜೆ ಮಾಡುವುದರಲ್ಲಿ ಸಹಾಯವನ್ನು ಮಾಡುತ್ತಿರುತ್ತಾರೆ. ಹೀಗೆ ಬ್ರಹ್ಮ ವಿಷ್ಣುವನ್ನು ಪೂಜಿಸುವಾಗ ಶಂಕುಕರ್ಣ ಹೂವು, ಹಣ್ಣು, ಇತರ ಪೂಜಾ ಸಿದ್ಧತೆಯನ್ನು ದಿನನಿತ್ಯ ಮಾಡುತ್ತಿರುತ್ತಾರೆ. ಶಂಕುಕರ್ಣ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರಂತೆ, ನಾನು ಕೂಡ ಭೂಮಿಗೆ ಹೋಗಿ ಪೂಜೆಯನ್ನು ಮಾಡಬೇಕೆಂದು. ಇದು ಬ್ರಹ್ಮನಿಗೆ ಗೊತ್ತಾಗುತ್ತದೆ. ಒಂದು ದಿನ ಶಂಕುಕರ್ಣ ಪೂಜಾ ಸಮಯದಲ್ಲಿ ಬ್ರಹ್ಮನಿಗೆ ಹೂವು, ಹಣ್ಣು ತಂದುಕೊಡುವುದು ಲೇಟಾಗುತ್ತದೆ. ಆಗ ಬ್ರಹ್ಮ ಈತನಿಗೆ ಶಾಪವನ್ನು ನೀಡುತ್ತಾರೆ. ನೀನು ಭೂಮಿಯ ಮೇಲೆ ಅಸುರನಾಗಿ ಹುಟ್ಟು ಎಂದು ಶಾಪ ನೀಡುತ್ತಾರೆ. ಆ ಶಾಪದಿಂದ ಅಸುರ ಕುಲದಲ್ಲಿ ಪ್ರಹ್ಲಾದರಾಗಿ ಜನಿಸಿದರು ಎಂದು ಹೇಳಲಾಗುತ್ತದೆ. ಪ್ರಹ್ಲಾದ ಅವತಾರ ಮುಗಿದ ನಂತರ ಬಾಲಿಕಾಗಿ ಜನಿಸುತ್ತಾರೆ. ಬಾಲಿಕನಾಗಿ ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಅದಾದ ನಂತರ ಮೂರನೇ ಅವತಾರವಾಗಿ ವ್ಯಾಸರಾಯರಾಗಿ ಜನಿಸುತ್ತಾರೆ. ದ್ವೈತ ಸಿದ್ಧಾಂತವನ್ನು ಜಗತ್ತಿಗೆ ಹರಡಲು ಶ್ರಮಿಸುತ್ತಾರೆ. ನಂತರದ ಅವತಾರವೇ ಶ್ರೀ ರಾಘವೇಂದ್ರ ಸ್ವಾಮಿಯ ಅವತಾರವೆಂದು ಹೇಳಲಾಗುತ್ತದೆ. ರಾಘವೇಂದ್ರ ಸ್ವಾಮಿಯವರು ಗೌತಮ ಗೋತ್ರದಲ್ಲಿ ಜನಿಸುತ್ತಾರೆ. ತಮಿಳುನಾಡಿನಲ್ಲಿರುವ ಭುವನಗಿರಿಯಲ್ಲಿ ತಿಮ್ಮಣ್ಣ ಭಟ್ಟ ಹಾಗೂ ಗೋಪಿಕಾಂಬ ಎಂಬ ದಂಪತಿಗಳಿಗೆ ಎರಡನೇ ಸಂತಾನವಾಗಿ ಸಾವಿರದ ಐನೂರ ತೊಂಬತ್ತೈದನೇ ಇಸವಿಯಲ್ಲಿ ಜನಿಸಿದ್ದಾರೆ. ಇವರು ಜನಿಸಿದ ಇಸವಿ ಸಾವಿರದ ಐನೂರ ತೊಂಬತ್ತೈದು ಅಥವಾ ಸಾವಿರದ ಆರುನೂರ ಒಂದು ಎಂಬ ಗೊಂದಲವಿದೆ. ಇವರು ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಜನಿಸಿದ ಕಾರಣ ಇವರನ್ನು ವೆಂಕಟನಾಥ ಮತ್ತು ವೆಂಕಟಾಚಾರ್ಯ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು. ಇವರು ಬಾಲ್ಯದಲ್ಲಿ ಲಕ್ಷ್ಮೀ ನರಸಿಂಹಾಚಾರ್ಯರ ಬಳಿ ತಮಿಳುನಾಡಿನಲ್ಲಿರುವ ಮಧುರೈಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಾರೆ. ಸಾವಿರದ ಆರುನೂರ ಹದಿನಾಲ್ಕರಲ್ಲಿ.
ಪ್ರಾಥಮಿಕ ಶಿಕ್ಷಣ ಮುಗಿಸಿ ಮಧುರೆಯಿಂದ ಹಿಂದಿರುಗಿ ಬಂದ ಸಮಯದಲ್ಲಿ ಸರಸ್ವತಿ ಬಾಯಿ ಎನ್ನುವವರೊಂದಿಗೆ ವಿವಾಹವನ್ನು ಮಾಡುತ್ತಾರೆ. ವಿವಾಹದ ನಂತರವೂ ಕೂಡ ವೆಂಕಣ್ಣ ಭಟ್ಟರು ಉನ್ನತ ಶಿಕ್ಷಣಕ್ಕಾಗಿ ಕುಂಭಕೋಣಂನಲ್ಲಿರುವ ಶ್ರೀ ಸುಧೀಂದ್ರ ತೀರ್ಥರ ಬಳಿ ಶಿಷ್ಯರಾಗಿ ಸೇರುತ್ತಾರೆ. ಕೆಲವೇ ವರ್ಷಗಳಲ್ಲಿ ಎಲ್ಲ ವೇದೋಪನಿಷತ್ತುಗಳನ್ನು ಕಲಿತು ತನಗಿಂತಲೂ ಹಿರಿಯರನ್ನು ಮತ್ತು ಮಠಾಧೀಶರನ್ನು ವಾಗ್ವಾದದ ಮೂಲಕ ಸೋಲಿಸುತ್ತಾರೆ. ಸಂಸ್ಕೃತ ಹಾಗೂ ವೈದಿಕ ಶಾಸ್ತ್ರದಲ್ಲಿ ಪರಿಣಿತರಾಗಿ ಇತರರಿಗೆ ಬೋಧಿಸಲು ಪ್ರಾರಂಭಿಸುತ್ತಾರೆ. ಇದರ ಜೊತೆಗೆ ಸಂಗೀತದಲ್ಲೂ ಒಳ್ಳೆಯ ಜ್ಞಾನ ಗಳಿಸಿರುತ್ತಾರೆ. ಇವರ ಕಾಲದಲ್ಲಿ ಇವರು ಶ್ರೇಷ್ಠವಾದ ಗಾಯಕರೂ ಸಹ ಆಗಿರುತ್ತಾರೆ. ಶ್ರೀಮನ್ ನ್ಯಾಯಸುಧಾ ಪರಿಮಳ ಎಂಬ ಗ್ರಂಥಗಳನ್ನು ಸಹ ರಚಿಸುತ್ತಾರೆ. ವೆಂಕಣ್ಣ ಭಟ್ಟರು ಮತ್ತು ಸರಸ್ವತಿ ಬಾಯಿಗೆ ಲಕ್ಷ್ಮೀನಾರಾಯಣ ಎಂಬ ಪುತ್ರ ಜನಿಸುತ್ತಾರೆ. ಇನ್ನು ಸುಧೀಂದ್ರ ತೀರ್ಥರಿಗೆ ವಯಸ್ಸಾಗುತ್ತಾ ಬರುತ್ತದೆ. ಆಗ ಮಠಕ್ಕೆ ಯಾರನ್ನಾದರೂ ಉತ್ತರಾಧಿಕಾರಿಯನ್ನಾಗಿ ನೇಮಿಸಬೇಕೆಂದು ತೀರ್ಮಾನಿಸುತ್ತಾರೆ. ಆಗ ಅವರ ದೃಷ್ಟಿ ವೆಂಕಣ್ಣ ಭಟ್ಟರ ಮೇಲೆಯೇ ಬೀಳುತ್ತದೆ. ಆದರೆ ವೆಂಕಣ್ಣ ಭಟ್ಟರು ವಿವಾಹಿತರು, ಒಬ್ಬ ಸಂಸಾರಿ. ಸನ್ಯಾಸಿ ದೀಕ್ಷೆ ಪಡೆಯಲು ಅವರು ಸಿದ್ಧರಿರುವುದಿಲ್ಲ. ಆದರೂ ಸುಧೀಂದ್ರ ತೀರ್ಥರು ಮಾತ್ರ ಅವರ ಸರಿಯಾದ ವಾರಸುದಾರ ವೆಂಕಣ್ಣ ಭಟ್ಟ ಮಾತ್ರವೇ ಎಂದು ತೀರ್ಮಾನಿಸಿ ಸರಸ್ವತಿ ಬಾಯಿ ಬಾಯಿಗೆ ತಿಳಿಯದಂತೆ ವೆಂಕಣ್ಣ ಭಟ್ಟರನ್ನು ಗುಟ್ಟಾಗಿ ತಾಂಜಾವೂರಿಗೆ ಕರೆದೋಗಿ ಅಲ್ಲಿಯೇ ಅವರಿಗೆ ಸನ್ಯಾಸಿ ದೀಕ್ಷೆ ಕೊಡಿಸುತ್ತಾರೆ. ಇನ್ನು ಅದರ ಬಳಿಕ ವೆಂಕಣ್ಣ ಭಟ್ಟರು ಮಠದಲ್ಲಿಯೇ ವಾಸವಿರುತ್ತಾರೆ. ಈ ವಿಷಯ ತಿಳಿದ ಸರಸ್ವತಿ ಬಾಯಿ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲು ಸಾಧ್ಯವಾಗದೆ ಬಾವಿಗೆ ಹಾರಿ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಅದರ ನಂತರ ತಾಂಜಾವೂರಿನ ರಾಜನಾದ ರಘುನಾಥ ನಾಯಕರ ಆಧಿಪತ್ಯದಲ್ಲಿ ಸಾವಿರದ ಆರುನೂರ ಇಪ್ಪತ್ತಾರರ ಫಾಲ್ಗುಣ ಶುದ್ಧ ವಿಜಯ ದಿನದಂದು ಮಧ್ವಪೀಠಕ್ಕೆ ಸಂಪ್ರದಾಯದ ಪ್ರಕಾರ ವೆಂಕಣ್ಣ ಭಟ್ಟರು ಸನ್ಯಾಸಾಶ್ರಮ ಸ್ವೀಕರಿಸುತ್ತಾರೆ. ಅದೇ ಸಮಯದಲ್ಲಿ ಶ್ರೀ ಸುಧೀಂದ್ರ ತೀರ್ಥರು ವೆಂಕಣ್ಣ ಭಟ್ಟರಿಗೆ ಶ್ರೀ ರಾಘವೇಂದ್ರ ಯೋಗಿ ಎಂದು ನಾಮಕರಣ ಮಾಡುತ್ತಾರೆ.
ಅಂದಿನಿಂದ ವೆಂಕಣ್ಣ ಭಟ್ಟರು ರಾಘವೇಂದ್ರ ಸ್ವಾಮಿ ಎಂದೇ ಪ್ರಸಿದ್ಧರಾಗುತ್ತಾರೆ. ಇವರು ಮಂತ್ರಾಲಯದಲ್ಲಿ ಮಠವನ್ನು ಸಹ ಸ್ಥಾಪಿಸುತ್ತಾರೆ. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ವಿರೋಧಿನಾಮ ಸಂವತ್ಸರದ ಶ್ರಾವಣ ಬಹುಳ ಗುರುವಾರ ದಿನದಂದು ಸೂರ್ಯೋದಯಕ್ಕೂ ಮುಂಚೆ ತನ್ನ ಶಿಷ್ಯರೊಂದಿಗೆ ಎಂಟುನೂರು ವರ್ಷಗಳು ಜೀವಂತವಾಗಿಯೇ ಇರುವುದಾಗಿ ಹೇಳಿ ಮಂತ್ರಾಲಯದಲ್ಲಿನ ಬೃಂದಾವನದಲ್ಲಿ ಸಜೀವ ಸಮಾಧಿಯಾಗುತ್ತಾರೆ. ರಾಘವೇಂದ್ರ ಸ್ವಾಮಿಯವರು ಹಿಂದೂ ಮತ ದ್ವೈತ ಸಿದ್ಧಾಂತಕ್ಕೆ ಸಂಬಂಧಿಸಿದ ಪ್ರಮುಖವಾದ ಗುರು. ಇವರು ವೈಷ್ಣವ ಸಿದ್ಧಾಂತವನ್ನು ಅನುಸರಿಸುತ್ತಿದ್ದರು. ಇವರನ್ನು ಪ್ರಹ್ಲಾದನ ಅವತಾರವೆಂದು ನಂಬಲಾಗುತ್ತಿತ್ತು. ಇವರು ಶ್ರೀರಾಮ ಹಾಗೂ ಪಂಚಮುಖ ಆಂಜನೇಯ ಸ್ವಾಮಿಯ ಪರಮಭಕ್ತರು. ಇನ್ನು ಮಂತ್ರಾಲಯವು ತೆಲಂಗಾಣ ರಾಜ್ಯದಲ್ಲಿನ ಕರ್ನೂಲ್ ಜಿಲ್ಲೆಯಲ್ಲಿದೆ. ಮಧ್ವಾಚಾರ್ಯರ ಪರಂಪರೆಯಲ್ಲಿ ಧ್ರುವ ನಕ್ಷತ್ರಕ್ಕೆ ಸರಿಸಮಾನವಾದ ಶ್ರೀ ರಾಘವೇಂದ್ರ ಸ್ವಾಮಿಯವರ ಪುಣ್ಯಕ್ಷೇತ್ರವೇ ಮಂತ್ರಾಲಯ. ಇದು ರಾಘವೇಂದ್ರ ಸ್ವಾಮಿಗಳಿಗೆ ಸಂಬಂಧಿಸಿದ ಅತಿ ಪುಣ್ಯವಾದ ಕ್ಷೇತ್ರ. ಈ ಮಠ ಕರ್ನೂಲ್ ಜಿಲ್ಲೆಯಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಈ ಮಠದ ಸಮೀಪದಲ್ಲಿಯೇ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ಆಲಯವೂ ಇದೆ. ನೀವು ಇನ್ನು ಮಂತ್ರಾಲಯಕ್ಕೆ ಭೇಟಿ ನೀಡಿದ್ದೇ ಇದ್ದಲ್ಲಿ ತಪ್ಪದೆ ಒಂದು ಬಾರಿ ಭೇಟಿ ನೀಡಿ. ತುಂಗಭದ್ರಾ ನದಿ ತೀರದಲ್ಲಿರುವ ಈ ಆಲಯ ನೋಡಲು ಬಹಳನೇ ಸುಂದರವಾಗಿದೆ. ರಾಘವೇಂದ್ರ ಸ್ವಾಮಿಯವರು ನೆಲೆಸಿರುವ ಈ ಆಲಯ ಬಹಳ ಪವಿತ್ರವಾದದ್ದು. ಇಲ್ಲಿ ರಾಘವೇಂದ್ರ ಸ್ವಾಮಿಯವರನ್ನು ನೀವು ಮನಸಾರೆ ಪ್ರಾರ್ಥಿಸಿ ಏನನ್ನಾದರೂ ಬೇಡಿದರೆ ಅವರು ಖಂಡಿತ ಅನುಗ್ರಹಿಸುತ್ತಾರೆ. ಸ್ನೇಹಿತರೆ, ಇದು ಗುರು ರಾಘವೇಂದ್ರ ಸ್ವಾಮಿಯವರ ಚರಿತ್ರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.